Hi friends, welcome back to my YouTube channel. Arogyada aduge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಇವತ್ತು ನಾನು ಮಾಡ್ತಾ ಇರುವಂತಹ ಒಂದು ರೆಸಿಪಿ ಬಂದು, ಇವತ್ತು ನಾನು ಸೀತಾಫಲದ ಮಿಲ್ಕ್ ಶೇಕ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಹಣ್ಣಲ್ಲಿ ಏನೆಲ್ಲ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ನನ್ನ ಚಾನಲ್ನ ಮೊದಲನೇ ಬಾರಿ ಯಾರೆಲ್ಲ ಬಂದು ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಶೇರ್ನ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಮೊದಲನೇದಾಗಿ ನಾನಿಲ್ಲಿ ಎರಡು ಸೀತಾಫಲ ಹಣ್ಣನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಾನು ಮಾಡ್ತಾ ಇರುವಂಥದ್ದು ಎರಡು ಗ್ಲಾಸ್ ಜ್ಯೂಸ್ ಅಳತೆಗೆ ನಾನಿಲ್ಲಿ ಎರಡು ಹಣ್ಣನ್ನು ಬಳಸ್ತಾ ಇದ್ದೀನಿ. ನಾನಿಲ್ಲಿ ಹಣ್ಣನ್ನು ನಾನು ತೊಳೆದು ಬಿಟ್ಟು ನಾನು ನಾನು ಬಳಸ್ತಾ ಇರೋದು. ನೀವು ಕೂಡ ಯಾವುದೇ ಹಣ್ಣುಗಳಾಗಲಿ ತೊಗೊಂಡು ಬಂದಿದ ಮೇಲೆ ಒಂದು ಸಲ ನೀರಿಂದ ತೊಳೆದ್ಬಿಟ್ಟು ನಂತರ ನಾವು ಬಳಸೋದು ತುಂಬಾ ಒಳ್ಳೆಯದು. ಯಾಕಂದರೆ ರೋಡಲ್ಲಿ ಬಿದ್ದಿರುತ್ತೆ ಮತ್ತು ತುಂಬ ಧೂಳಿರುತ್ತೆ. ಹಾಗಾಗಿ ನಾವು ಒಂದು ಸಲ ನಾವು ನೀರಲ್ಲಿ ತೊಳೆದ್ಬಿಟ್ಟು ನಂತರ ನಾವು ಬಳಸೋದು ತುಂಬ ಒಳ್ಳೆಯದು. ಆದಷ್ಟು ಸ್ವಲ್ಪ ಹಣ್ಣಾಗಿರೋದನ್ನು ಬಳಸಿ, ಹಾಗೆಯೇ ಸ್ವಲ್ಪ ಚೆನ್ನಾಗಿರೋದನ್ನು ನೋಡಿ ಇಲ್ಲಿ ಬಳಸಿ. ನಾನಿವಾಗ ಇದನ್ನು ಓಪನ್ ಮಾಡಿಕೊಂಡು ನೋಡಿ ಈ ರೀತಿ ಸ್ಪೂನಿಂದ ನಾನು ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಸೀತಾಫಲದಲ್ಲಿ ತುಂಬಾ ಹುಳಗಳಿರುತ್ತೆ. ಹಣ್ಣು ಆಗಿದ್ಮೇಲೆ ಆದಷ್ಟು ನೋಡಿಕೊಂಡು ನಾವಿದನ್ನು ಬಳಸಬೇಕಾಗತ್ತೆ. ಇವಾಗ ನೋಡಿ, ನಾನು ಬೀಜದ ಸಮೇತನೇ ನಾನಿವಾಗ ಬೌಲಿಗೆ ಎಲ್ಲ ಹಣ್ಣುಗಳನ್ನು ಒಳಗಡೆ ಇರುವಂತಹ ತಿರುಳನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಹಣ್ಣಲ್ಲಿ ಏನೆಲ್ಲ ಒಂದು ಬೆನಿಫಿಟ್ಸ್ ಇದೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ವಿಟಮಿನ್ ಸಿ ಅಂಶ ಅಧಿಕವಾಗಿರೋದ್ರಿಂದ ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಹಿಮೋಗ್ಲೋಬಿನ್ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಯಾರಿಗೆಲ್ಲ ಒಂದು ರಕ್ತಹೀನತೆ ಅಂದರೆ ರಕ್ತ ಕಮ್ಮಿ ಇರುತ್ತೆ, ಸೊ ಅಂಥವ್ರು ಖಂಡಿತವಾಗ್ಲೂ ಈ ಹಣ್ಣನ್ನು ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಮೆಗ್ನೀಷಿಯಮ್ಮು, ಹಾಗೆ ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ಐರನ್ ಇರೋದ್ರಿಂದ ಮಕ್ಕಳಿಗೆ ಹಾಗೆ ನಮಗೂ ಕೂಡ ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಫೈಬರ್ ಅಂಶ ಕೂಡ ತುಂಬಾ ಇರುತ್ತೆ. ಹಾಗೆ ಇದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಜಾಸ್ತಿ ಪೋಷಕಾಂಶಗಳಿರುತ್ತೆ. ವಿಟಮಿನ್ ಕೆ ಆಗಲಿ, ವಿಟಮಿನ್ ಬಿ ಟೂ ಆಗಲಿ, ಬಿ ಸಿಕ್ಸ್ ಆಗಲಿ, ಇದೆಲ್ಲ ಇರೋದ್ರಿಂದ ನಮ್ಮ ಒಂದು ಸ್ಕಿನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಮ್ಮ ಬಾಯಿಗೆ ಎಷ್ಟು ರುಚಿ ಕೊಡುತ್ತೋ ನಮ್ಮ ದೇಹಕ್ಕೂ ಕೂಡ ಅಷ್ಟೇ ಆರೋಗ್ಯವಾದಂತಹ ಲಾಭ ಕೂಡ ಕೊಡುತ್ತೆ. ಹಾಗೆ ಈ ಹಣ್ಣು ಸೇವನೆಯಿಂದ ನಮ್ಮ ಒಂದು ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನಾನಿವಾಗ ಇನ್ನೊಂದು ಹಣ್ಣನ್ನು ಸಹ ನಾನಿಲ್ಲಿ ತಿರುಳನ್ನು ಇವಾಗ ತೆಗೆದು ಇವಾಗ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದೆರಡು ಸ್ಪೂನಷ್ಟು ನೋಡಿ ನಾನು ಬೀಜ ಇಲ್ಲದೆ ಇರುವಂತಹ ತಿರುಳನ್ನು ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನಂತರ ನಾನಿವಾಗ ಮಿಕ್ಸಿ ಜಾರಿಗೆ ನಾನು ಬೀಜ ಸಮೇತ ನಾನಿಲ್ಲಿ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈ ಮಿಕ್ಸಿ ಜಾರ್ ಬಂದು ಅಂದರೆ ಬೀಜ ಬ್ರೇಕ್ ಆಗೋದಿಲ್ಲ ಇದು, ಹಾಗಾಗಿ ನಾನು ಬಳಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಈ ಥರ ಮಿಕ್ಸಿ ಜಾರ್ ಇದ್ದರೆ ನೀವು ಬಳಸಿ, ಅಥವಾ ನೀವಿಲ್ಲಿ ಬೇಕಾದರೆ ಬೀಜನ ಸಪ್ರೇಟ್ ಮಾಡಿ ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ನಾನಿವಾಗ ನೋಡಿ ಒಂದು ಗ್ಲಾಸು ನಾನು ತಣ್ಣಗಿರುವಂತಹ ಹಾಲನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾನು ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಇವಾಗ ಎರಡು ಟೇಬಲ್ ಸ್ಪೂನು ನಾನು ಹನಿನ ಸೇರಿಸ್ಕೊಳ್ತಾ ಇದ್ದೀನಿ.
ಜೇನುತುಪ್ಪ ಇದ್ದರೆ ನೀವು ಬಳಸ್ಕೊಳ್ಳಿ, ಅಥವಾ ನೀವಿಲ್ಲಿ ಕಂಪ್ಲೀಟ್ ಬೇಕಾದರೆ ಸ್ಕಿಪ್ ಮಾಡಿ, ಅಥವಾ ನೀವಿಲ್ಲಿ ಎರಡು ಸ್ಪೂನು ಸಕ್ಕರೆ ಬಳಸಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಹಣ್ಣಲ್ಲೂ ಸಹ ಸಾಕಷ್ಟು ಸಿಹಿಯಾದ ಅಂಶ ಇರೋದ್ರಿಂದ ನೀವು ಸಾಧ್ಯ ಆದಷ್ಟು ಸ್ವಲ್ಪ ಕಡಿಮೆನೇ ಬಳಸಿ. ಸಕ್ಕರೆಗಿಂತ ಜೇನುತುಪ್ಪ ತುಂಬಾ ಒಳ್ಳೇದಲ್ವಾ. ಇವಾಗ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೀಜ ಯಾವುದೇ ರೀತಿ ಇದಕ್ಕೆ ನೋಡಿ ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಯಾವುದೇ ರೀತಿ ಇದು ಗ್ರೈಂಡ್ ಆಗಲ್ಲ, ಅದು ಬ್ರೇಕ್ ಆಗೋದಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ. ಈಗ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮಾತ್ರ ತುಂಬಾ ರುಚಿಯಾಗಿರುತ್ತೆ, ಹಾಗೆಯೇ ತುಂಬಾ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ತುಂಬಾ ಒಳ್ಳೆಯದು. ಈಗ ನೋಡಿ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ ಬೀಜ ಕೂಡ ಎಲ್ಲೂ ಬ್ರೇಕ್ ಆಗಿಲ್ಲ. ನೋಡಿ ಮಾಡೋದು ಕೂಡ ತುಂಬಾ ಸುಲಭ, ಕೇವಲ ಒಂದು ಐದೇ ನಿಮಿಷದಲ್ಲಿ ಇದು ರೆಡಿ ಆಗಿಬಿಡುತ್ತೆ, ಯಾವುದೇ ರೀತಿ ಕಷ್ಟ ಇಲ್ಲ. ಬಟ್ ಇದನ್ನು ನೀವು ಒಂದು ಗ್ಲಾಸು ಹೊರಗಡೆ ಕುಡಿತೀನಿ ಅಂತಂದರೆ ಏನಿಲ್ಲ ಅಂದ್ರೂ ಒಂದು ನೂರು ರೂಪಾಯಿ ಇರುತ್ತೆ. ಆದಷ್ಟು ನಾವು ಅದೇ ನಾವು ನೂರು ರೂಪಾಯಿಗೆ ತೊಗೊಂಡು ಬಂದರೆ ನಾವು ಮನೆ ಮಂದಿಯೆಲ್ಲ ಆರಾಮವಾಗಿ ಒಂದು ಐದರಿಂದ ಆರು ಜನ ಕುಡಿಬೋದು ಜ್ಯೂಸ್ನ ಅಲ್ವಾ. ಈಗ ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ಇವಾಗ ನಾನು ಗ್ಲಾಸಿಗೆ ಇವಾಗ ಒಂದು ಎರಡು ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಆಪ್ಷನಲ್ಲು, ಜಸ್ಟ್ ನಾನು ನಿಮಗೆ ತೋರಿಸೋದಕ್ಕೆ ಅಂತ ಒಂದು ಎರಡು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಜ್ಯೂಸ್ನ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಹಣ್ಣಲ್ಲಿ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಂಡ್ರಲ್ಲ, ಮತ್ತು ಯಾಕೆ ತಡ. ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಕೂಡ ಇದು ಸಿಗ್ತಾ ಇದೆ ಸೀತಾಫಲ. ನೀವು ಕೂಡ ತೊಗೊಂಡು ಬಂದಮೇಲೆ ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಸಾಧ್ಯ ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಇವಾಗ ನಾನು ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈಗ ಒಳಗಡೆ ಇರುವಂತಹ ಒಂದು ಪಲ್ಪನ್ನು ಸಹ ನಾನಿವಾಗ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕುಡಿಬೇಕಾದ್ರೆ ಬಾಯಿ ಮಧ್ಯದಲ್ಲಿ ಈ ಹಣ್ಣುಗಳು ಸಿಗ್ತಾ ಇದ್ರೆ ಇನ್ನಷ್ಟು ರುಚಿ ಕೊಡುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬಾ ಲಾಭ ಅಂತಲೇ ಹೇಳ್ಬೋದು ಈ ಜ್ಯೂಸು. ಹಾಗೆ ನೀವು ಕೂಡ ಈ ಮಿಲ್ಕ್ ಶೇಕ್ನ ಮಾಡಿಕೊಂಡು ನೀವು ಸಹ ವಾರದಲ್ಲಿ ಒಂದು ಮೂರಿಂದ ನಾಲ್ಕು ಬಾರಿ ಆದ್ರೂ ಈ ಒಂದು ಮಿಲ್ಕ್ ಶೇಕ್ನ ಮಾಡಿಕೊಂಡು ನೀವು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಕೂಡ ಸೀತಾಫಲ ಸಿಗ್ತಾ ಇದೆ. ಆದಷ್ಟು ನೀವು ಕೂಡ ಈ ಒಂದು ಹೆಲ್ತಿಯಾದಂತಹ ಒಂದು ಮಿಲ್ಕ್ ಶೇಕ್ನ ಕುಡಿದು ಆರೋಗ್ಯವಾಗಿರಿ, ಹಾಗೆಯೇ ಸದಾ ನಗ್ನಗ್ತಾ ಇರಿ ಅಂತ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಕೂಡ ಆದರೂ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.